ನಮಸ್ತೆ, ನಾ ಸುಧೀರ್ ಮಲ್ಯಾಡಿ. ವಿಷಯ ಎಂತ ಗೊತ್ತಾ? ನಿನ್ನೆ ಧರ್ಮಸ್ಥಳದಂಗೆ ಒಂದಿಷ್ಟು ಮೂಳಿ ಸಿಕ್ತಂಬ್ರು. ಮೂಳಿ ಸಿಕ್ಕಕ್ಕೂ ಕೆಲವು ಶುರು ಹಚ್ಕೊಂಡ್ರು ಕಾಣಿ. ಅದು ನಾವೇ ಹೋಗೋದು, ನಾವೇ ಹೋಗೋದು, ಪಂಚಾಯತ್ ಲೆಕ್ಕದ ನಾವೇ ಹೋಗೋದು, ಅವ ಚೈನ್ ಕಳ್ಳ, ಅವ ಆ ಕಳ್ಳ ಈ ಕಳ್ಳ ಅಂದೇಳಿ ಶುರು ಹಚ್ಕೊಂಡ್ರು. ಅಲ್ಲ ಮಾರ್ರೆ, ಇದಕ್ಕಿಂತ ಮುಂಚೆ ಅವನ್ನೇ ನೀವು ಕಮ್ಯುನಿಸ್ಟ್ರ, ಹಾಂ, ಅವನ್ನ ಈ ಬೇರೆ ಯಾರ ಕಳಿಸಿ ಕೊಟ್ಟದ್ದು ಹಂಗಂದೇಳಿ ಹೇಳ್ತಿದ್ರಿ. ನಿನ್ನೆ ಸಿಕ್ಕಕ್ಕೂ ಸೈ ಅವ ಚೈನ್ ಕಳ್ಳ ಅದ. ಅಲ್ಲ, ಚೈನ್ ಕಳ್ಳ ಹೋದ, ಆ ಚೈನ್ ಕದ್ದದ್ದು ಇವ್ರಿಗೆ ಹೆಂಗೆ ಗೊತ್ತಾಯ್ತು? ಕದ್ದದ್ದ ಅಂದೇಳಿ ಎಣ್ಸ್ಕಣಿ ಇವ್ರು ಕಂಪ್ಲೇಂಟ್ ಕೊಡ್ಲಿಯಾ? ಆಗಳಿಕಲ್ಲ ಹಂಗಾರೆ ಪೊಲೀಸ್ ಸ್ಟೇಷನ್ ಇರಲಿಲ್ಲ ಅಂತ ಮಾರ್ರ, ಸ್ಮಶಾನ ಅಂತೂ ಇರಲಿಲ್ಲ, ಸ್ಟೇಷನ್ ಇರಲಿಯಾ? ಕರ್ನಾಟಕದಾಗೆ ಪೊಲೀಸ್ನರೇ ಇರಲಿ ಅಂತ ಅವಂಗ ಇವ ಚೈನ್ ಕಳು ಟೈಮಿಗೆ ಕರ್ನಾಟಕದಾಗೆ ಪೊಲೀಸ್ನರೇ ಇರಲಿಲ್ಲ ಏನೋ ಅಲ್ಲ. ಹಾಂ, ಅದೆಲ್ಲ ಹೋಯ್ಲಿ, ಒಂದು ಕೆಲಸ ಮಾಡೋಕೆ ಹೇಳುವ ಈಗ. ಎಂತ ನಳಿ ಹೇಳ್ರೆ ಮತ್ತೆ ಎಂತ ಅಲ್ಲ, ಅಲ್ಲಿಗ 13 ಪಾಯಿಂಟ್ ಭೀಮ ಮಾಡಿದ. ಇನ್ನೀಗ ಕೆಲವು ಪಾಯಿಂಟ್ ಇತ್ತನಲ್ಲಿ ಭೀಮ ಹೇಳಿದ. ಆ ಇನ್ನು ಉಳಿದ ಪಾಯಿಂಟ್ನ ಪಂಚಾಯತರಿಗೆ ಕೊಟ್ಬಿಡಿ, ಅವರೇ ಮಾಡಲಿ. ಅವರೇ ತೋರಿಸ್ಲಿಲ್ಲ, ಅವರೇ ಹುಗ್ಸದಲ್ಲ, ಅವರೇ ಅಲ್ಲ ಯಬ್ಬ, ಅವರೇ ಹುಗ್ಸದ್ದು, ಅವರೇ ತೋರಿಸ್ತಾರಲ್ಲ, ಅವ್ರಿಗೊಂದು ಆ ಪಾಯಿಂಟ್ ತೋರಿಸಿ ಬಿಡಿ ಅಲ್ಲ. ಅಲ್ಲ ಮಾರ್ರೆ, ಈಗ ಒಂದು ಅನಾಥ ಹೆಣ ಸಿಕ್ಕಿತ್ತು, ಅದನ್ನ ನಾವು ಎಲ್ಲ ಕಾನೂನು ರೀತಿಯಲ್ಲಿ ಅದನ್ನು ನಾವು ಹುಗ್ಸಿತ್ತು ಎಲ್ಲ ಮಾಡಿತ್ತು ಅನ್ನಲಿ ಹೇಳ್ತಾರಲ್ಲ. ಅನಾಥ ಹೆಣ ಹುಗುವತಿ ಭೀಮ್ ಒಬ್ಬನೇ ಹೊತ್ನ ಹುಗುವತಿ ಬೇರೆ ಯಾರು ಬರ್ಲಿಯಾ? ಹಂಗಾರೆ ಭೀಮಂಗಲ್ಲ ಹೊತ್ಕೋಯ್ ಕೊಟ್ಟದ್ದು ಯಾರು ಹೆಣನ? ಹಾಂ, ಹೊತ್ಕೋಯ್ ಕೊಟ್ಟದ್ದು ಯಾರ? ಓ, ಈ ಪಂಚಾಯತರು ಕೊಟ್ಟಿರ್ಕ್. ಪಂಚಾಯತರು ಕೊಟ್ಟಿರೋದು ಯಾರನ್ನೇಳಿ ಬೇಕಲ್ದ? ಹಂಗಾರೆ ಆ ಅನಾಥ ಹೆಣ ಹುಗುವತ್ತಿಗೆ ಪೊಲೀಸ್ನವ್ರು ಬೇಕಲ್ದ? ಅಲ್ಲ, ಅಲ್ಲಿ ಪೊಲೀಸ್ನವ್ರು ನಿಂತ್ಕಣ್ಕಲ್ದ ಈ ಹೆಣ ಹುಗುವತ್ತಿಗಲ್ಲ? ಪೊಲೀಸ್ನರ್ ಈಗಿನ ಪದ್ಧತಿ ಹೆಣ ಹುಗ್ಗೋತಿಗೆ ಪೊಲೀಸ್ನವ್ರು ನಿಂತ್ಕಣ್ಕಪ್ಪ. ಅಗಳಿಕೆಲ್ಲ ಬೇರೆ ಇದ್ದಿತ್ತನಳಿ, ರೂಲ್ಸ್ ಎಲ್ಲ ಅಗಳಿ ಬೇರೆ ಇದ್ದಿತ್ತು, ಇವ್ರ ಕಾನೂನು ಅಂತ ಬೇರೆ ಐತೆ ಅಂತ ಗೊತ್ತಿಲ್ಲ. ಒಬ್ಬ ಅನಾಥ ಹೆಣ ಹೋಗುವತ್ತಿಗೆ ಅಲ್ಲಿ ಪೊಲೀಸ್ನವ್ರು ಇರ್ಕಪ್ಪ ಸ್ಪಾಟಲ್ಲಿ. ಇಲ್ಲಿ ಇವತ್ತಾಗದೆ ಎಲ್ಲರೂ ಬಿಸಾಕಿರೆ ಹುಗುದು ಎಂತಕ್ಕಂದೇಳಿ ಹೇಳ್ರೆ, ಅಗಳಿ ಅನಾಥ ಹೆಣವನ್ನು ಹುಗಿತಿದ್ದೀರಿ. ಕಾರಣ ಇಷ್ಟೇ, ಏಗಳಿಕರು ಅವ್ರ ಕಡೆಯವ್ರು ಬಂದರೆ ಅವ್ರಿಗೊಂದು ತೆಗೆದು ತೋರ್ಸಕ್ಕೊಂದು ಪ್ರೂಫ್ ಅಂದಡಿ. ಆಗಳಿಕಲ್ಲ ಈ ಪೊಲೀಸ್ನರಲ್ಲಿ ಭಾತಿಲ್ಲ ಐತೆ. ಹಂಗಾರೆ ಹೆಣ ಹೋಗುವತ್ತಿಗೆ ಭೀಮ್ ಒಬ್ಬನೇ ಹೋಗ್ದಿಕ್ಕೆ ಬನ್ನ ಅಲ್ಲ ಮಾರ್ರೆ, ನಾವು ಕುಂದಾಪುರ ಮತ್ತು ಈ ಉಡುಪಿ ಮಂಗಳೂರಲ್ಲೆಲ್ಲ ಮೀನ್ ಮಂಡಿ ತಿನ್ಕೊಂಡು ಚುರ್ಕಿಪ್ಪದು. ಅದು ಎಂತಕ್ಕೆ ಇವರೆಲ್ಲ ಹೆಡ್ರ ಕಣ ಮಾಡ್ತಾರೆ ನನಗೆ ಗೊತ್ತಾತಿಲ್ಲ. ಈ ಚಣ್ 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 ತಲೆ ಹೋಗು ಮಾಹಿತಿ ಇವ್ರಿಗೆ ಗೊತ್ತಾತಿಲ್ಲ ನಳಿ ಹೇಳ್ರೆ. ಹಂಗಾರೆ ಇಷ್ಟು ದಿನ ಹಂಗಾರೆ ಇವ್ರಿಗೆ ದಾತಿರ್ಲಿಯಾ ಅಲ್ಲಲ್ಲ ಹೆಣ ಹೋಗ್ದಿತ್ತ ನಳಿ. ಅದಕ್ಕೆ ಹೇಳುದು, ಈಗ ಇನ್ನೊಂದು 17 ಪಾಯಿಂಟ್ ಇತ್ತಲ್ಲ, 17 ಎಷ್ಟೋ 30 ಎಷ್ಟೋ ಪಾಯಿಂಟ್ ಅಂಬ್ರ, 13 ಪಾಯಿಂಟ್ ಆಯ್ತಂಬ್ರ, ಇನ್ನೊಂದು ಸ್ವಲ್ಪ ಪಾಯಿಂಟ್ ಇತ್ತಂಬ್ರ ಅದನ್ನ ಇವರೇ ತೋರ್ಸ್ಲಿ ಅಲ್ಲ, ಇವ್ರಿಗೆ ಬಿಟ್ಬಿಡಿ. ಇವನ್ನ ಭೀಮ ಸುಮ್ಮನೆ ಕೈ ಕಟ್ಟಿ ನಿಂತ್ಕಂ ಅಷ್ಟೇ, ಕೆಲಸ ಅಂತ ಇಲ್ಲ. ಇವರೆಲ್ಲ ಹೋಗಿ ತೋರ್ಸುದು ಇಲ್ಲಿ ಇಲ್ಲಿ ಇಲ್ಲ ನಳಿ SIT ಆಗುದು ಸಿಕ್ಕತ್ತ ಕಾಮ್. ಇದೊಂದು ಮಾಡಿ ಕಾಣ್ಲಿಲ್ಲ. ಅಯ್ಯ ಬಾಯಿ ಇತ್ತನಳಿ ಬಾಯಿ ಹರ್ಕಂದಲ್ದೆ. ಹಾ, ಒಂದು ನೈಜತೆಗೆ ಒಂದು ಹತ್ರ ಅಪ್ಪದ ಮಾತರು ಆಡ್ಕಲ್ದ. ಈಗ ಮೊದಲು ಅಯ್ಯೋ ಅಲ್ಲಿ ಸಿಕ್ಕುದಿಲ್ಲ, ಅಲ್ಲಿ ಏನು ಸಿಕ್ಕತ್ತ, ಎಂತ ಸಿಕ್ಕುದಿಲ್ಲ, ಮೂರ್ನಾಲ್ಕು ಹೊಣದ ಸಿಗ್ದಿರ ಸೈ. ಇವ್ರ ಗೌಜ ಅಟ್ಟುಳಿ ಅನ್ನೋ ಸ್ವಲ್ಪ ಅಲ್ಲ ಕಡಿಕೆಲ್ಲಿದ್ರೆ ಹೌದು, ಇನ್ನೂ ಸಿಕ್ಕತ್ತ, ಇನ್ನೂ ಜಾಸ್ತಿ ಸಿಕ್ಕತ್ತ, 200 ಸಿಕ್ಕತ್ತ, 300 ಸಿಕ್ಕತ್ತ, ಅಲ್ಲ ನಾವೇ ಹೋಗದ್ದ ನಳಿ ಅಗ್ದಷ್ಟು ಸಿಕ್ಕತ್ತ ನಳಿ. ಅಲ್ಲ ಮಾರ್ರೆ, ಇದಕ್ಕಲ್ಲಿ ಎಂತ ಅಂದಳಿ ಹೇಳುವುದನ್ನು ಗೊತ್ತಿಲ್ಲ. ಅಂದ್ರೆ ಒಂದು ಕೆಲಸ ಮಾಡಿ, ಎಲ್ಲರನ್ನು ಬಿಡಿ, ಈ ಪಂಚಾಯತರಲ್ಲಿನ ಧರ್ಮಸ್ಥಳ ಪಂಚಾಯತರ ಇಷ್ಟು ಜನಿನ್ ತಕ ಹೈಡ್ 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 ಹಾಕ್ಲಿ, ಅಲ್ಲಂತವ್ರು ಸಿಕ್ಕತ್ತ ಕಾಂಬ. ಹಾ, ಹುಗದ್ದ ಭೀಮ ಕೊಟ್ಟದ್ದು ಯಾರೋ, ಆ ಕೊಟ್ಟಾರ ಯಾರನಲ್ಲಿ ಫಸ್ಟ್ ಪ್ರಶ್ನೆ ಆಯ್ಕಲ್ದೆ. ಹಾ, ಇವ್ರ ಭೀಮ ಕಳ್ಳ, ಭೀಮ ಸುಳ್ಳ, ಅದಕ್ಕದ್ದ ಇದಕ್ಕದ್ದ, ಹಂಗಾರಲ್ಲ ಹಂಗ ಪೊಲೀಸ್ನರಂಬರ್ ಇರ್ಲಿಲ್ಲ, ಕಂಪ್ಲೇಂಟ್ ಅಂದ ಆ ಪದವಿ ಆ ಬದೆಗೆ ಇರ್ಲಿಲ್ಲ ಅಂತ ಭೀಮನ ಮೇಲೆ ಆಗಲಿ ಕಂಪ್ಲೇಂಟ್ ಮಾಡ್ಕಿತ್ತ ಯಾಕೆ ಮಾಡ್ಲ ಇವ್ರ? ಈಗ ಈಗ ಒಂದು ಕಾಪಿ ರೆಡಿ ಮಾಡೋರು ಬಿಡಿ, ಕಂಪ್ಲೇಂಟ್ ಕಾಪಿ ಅಂತವ್ರು ಮಾಡಿ ರೆಡಿ ಮಾಡ್ತಾರೆ. ಅದಕ್ಕೆಲ್ಲ ಹೆಚ್ಚೊತ್ತಿನ ಕೆಲಸ ಅಲ್ಲ ಅಂದೇಳಿ ಎಲ್ಲರಿಗೂ ಗೊತ್ತಿತ್ತು ಬಿಡಿ. ಹಾ, ಹಿಂಗಿನ್ನೆಲ್ಲ ಯಾರು ಮಾಡ್ತಾರ ಮಾರ್ರೆ. ಹಂಗಾರೆ ಎಷ್ಟು ಹೇಸಿಕ್ಕಿ ಒಂಥರ ಒಂಥರ ಮೈ ನರ್ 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 ಅಂತ ಅಂದರ ಯಾಕೆ ಎಂತಕಂದ್ರೆ ಈ ಮಾ ಇತ್ತನೇಳಿ ಹೇಳಿ ಬಾ ಇದ್ದನ್ ಬೊಂಬೈ ನಮ್ಮ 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 ಬದೆಗೆ ಇಲ್ಲ ಆತಿದ್ದು ಅದೇ. ಈಗ ಮಾತ್ ಪೂರ ಬೊಂಬೈ ಇದೆ, ಸತ್ಯ ಯಾವುದಿಲ್ಲ ಅಷ್ಟೇ. ಹಾ, ಒಳ್ಳೇದನ್ನು ಒಳ್ಳೇದನ್ನೇಳಿ ಹೇಳಿ ಮಾರ್ರೆ. ಒಳ್ಳೇದಾಪತಿ ಒಳ್ಳೇದಾಪರೊಟ್ಟಿಗಿರಿ, ಒಳ್ಳೇದೈದಿ ರಡ್ಡಿಲ್ಲ, ಕೆಟ್ಟದೊಂದು ಮಾಡೋಕೆ ಹೋಯ್ಬೇಡಿ ಅಕ್ಕ. ಹಾ, ಜಸ್ಟಿಸ್ ಫಾರ್ ಸೌಜನ್ಯ.